Karunada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಒಂದು ರೀತಿ ರೈತರಿಗೆ ಒಂದು ಮಹಾತಾಯಿ ಧೋರಣೆ ಮಾಡ್ತಾ ಇರುವ ಹಾಗೆ ಕಾಣ್ತಾ ಇದೆ.
ಸರ್ಕಾರದ ವತಿಯಿಂದ, ಇಲಾಖೆ ವತಿಯಿಂದ ನಿರ್ದಿಷ್ಟವಾದಂತ ನಿಖರವಾದಂತ ಸರ್ವೆಗಳು ಇನ್ನೂ ಆಗಿಲ್ಲ.
ನಮ್ಮಲ್ಲೇ 3 ಜನ ಸಚಿವರಿದ್ದಾರೆ, ಇದ್ರೂ ಸಹ ಕಲಬುರಗಿ ಒಂದ್ ರೀತಿಯಲ್ಲಿ ಮೂಲೆ ಗುಂಪಾಗ್ತಾ ಇದೆ.
ಪ್ರಭಾವಿ ಸಚಿವರು ಅನ್ನಿಸ್ಕೋತಾರೆ. ನಾನು ಸದನದಲ್ಲಿ ಕೂಡ ಪ್ರಸ್ತಾಪ ಮಾಡಿದೀನಿ.
ಎಲ್ಲೋ ಒಂದ್ ಕಡೆಯಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಟೈಮಿಗೆ ಸಿದ್ದರಾಮಯ್ಯ ಅವರು ಬಂದಿದ್ರು. ರೈತರು ಒಂದು ಗೋಳಾಟಕ್ಕೆ ಸುಮ್ಮನೆ ಒಂದು ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ.
ಇವತ್ತು ಅದೇ ಗೊಂದಲಗಳು, ಇವರು ಕುರ್ಚಿ ಕಿತ್ಕೋಬೇಕಂತಾರೆ, ಅವ್ರು ಕುರ್ಚಿ ಹಿಡ್ಕೊಂಡು ಕೂತಾರೆ, ಟೈಮ್ ಪಾಸ್ ಮಾಡ್ಕೊಂಡು ಹೋಗುವಂತ ಕೆಲಸ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ.
ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ನಿಮ್ಮ ಪಕ್ಷದಿಂದ ಮುಂದೆ ಒಂದು ಹೋರಾಟ
ಎಲ್ಲರೂ ನೇರವಾಗಿ ರಸ್ತೆಗಿಳಿದೀವಿ, ಸಾವಿರಾರು ಸಂಖ್ಯೆಯಲ್ಲಿ.
ವಿಷಯವಾಗಿ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ಒಂದು ತಿಂಗಳು ಬೇಕಾಗುತ್ತೆ ಸರ್.
ಇದು ನಾ ಜನ ಪರ ಆಡಳಿತ ಅಂತ ನಾವು ಕೇಳಲಿಕ್ಕೆ ಬಯಸ್ತೇವೆ.
ನಮಸ್ಕಾರ ವೀಕ್ಷಕರೇ, ಇಂದು ನಾವು ಕಲಬುರಗಿಯ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಅಮರ್ನಾಥ್ ಪಾಟೀಲ್ ಅವರ ಒಂದು ಗೃಹ ಕಚೇರಿಗೆ ಬಂದಿದ್ದೇವೆ. ಮತ್ತು ಯಾವ ವಿಷಯ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರುವಂತಹ ರೈತರಿಗೆ ಆಗ್ತಾ ಇರುವಂತಹ ಒಂದು ಬೆಳೆ ನಷ್ಟ ಮತ್ತು ಇಲ್ಲಿನ ನಮ್ಮ ಅದರಲ್ಲೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವ ರೀತಿಯಾದಂಥ ಒಂದು ಮಳೆಯಿಂದ ರೈತರು ಯಾವ ರೀತಿ ಒಂದು ಕಷ್ಟ ಅನುಭವಿಸ್ತಾ ಇದ್ದಾರೆ, ಆ ವಿಷಯವಾಗಿ ನಮ್ಮ ಈ ಭಾಗದ ಮಾಜಿ ವಿಧಾನ ಪರಿಷತ್ನ ಸದಸ್ಯರು ಮತ್ತು ಬಿಜೆಪಿ ರಾಜ್ಯ ಸಹ ಸಂಚಾಲಕರಾದಂಥ ಅಮರನಾಥ್ ಪಾಟೀಲ್ ಅವರ ಮನೆಗೆ ಗೃಹ ಕಚೇರಿಗೆ ಬಂದಿದ್ದೆ. ನಮಸ್ಕಾರ ಸರ್.
ನಮಸ್ಕಾರ, ನಮಸ್ಕಾರ
ಸರ್. ಇತ್ತೀಚಿನ ದಿನಗಳು ನೋಡ್ತಾ ಇದ್ದಾರೆ ಸರ್, ಅತಿ ಹೆಚ್ಚಾಗಿ ಮಳೆ ಆಗ್ತಾ ಇದೆ. ಈ ವಿಷಯವಾಗಿ ಸರ್ಕಾರ ಒಂದು ರೀತಿ ರೈತರಿಗೆ ಒಂದು ಮಹಾತಾಯಿ ಧೋರಣೆ ಮಾಡ್ತಾ ಇರುವ ಹಾಗೆ ಕಾಣ್ತಾ ಇದೆ.
ಖಂಡಿತವಾಗಿಯೂ ನೀವು ಹೇಳಿದಂಥ ವಿಷಯದಲ್ಲಿ ಈಗ ಇತ್ತೀಚೆಗೆ ನಾವು ನೋಡಿದೀವಿ, ಕಳೆದ ಒಂದು ತಿಂಗಳಿನಿಂದ ಬಹಳ ಅತಿವೃಷ್ಟಿಯಿಂದ ಹೆಚ್ಚಿನ ಒಂದು ಸರಾಸರಿ ಮಳೆಗಿಂತ ಹೆಚ್ಚಿನ ಪ್ರಮಾಣದ ಮಳೆಯಾಗಿ ಪ್ರವಾಹಗಳು ಬಂದು ಇವತ್ತು ರೈತರು ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಇರ್ಬೋದು ಅಥವಾ ನಮ್ಮ ಕಲಬುರಗಿ ಜಿಲ್ಲೆ ಇರ್ಬೋದು, ನಾವು ಈ ಖರೀಫ್ ಬೆಳೆಗಳಾದಂಥ ತೊಗರಿ, ಹೆಸರು, ಉದ್ದು ಈ ಥರ ವಾಣಿಜ್ಯ ಬೆಳೆಗಳ ಮೇಲೆ ನಿರ್ಭರ ಇರೋಂಥ ರೈತಾಪಿ ವರ್ಗದವರು ಈ ಭಾಗದಲ್ಲಿ ಇರೋಂಥವ್ರು. ಇವತ್ತು ಇಡೀ ಖರೀಫ್ ಬೆಳೆ ಈ ಅತಿವೃಷ್ಟಿಯಿಂದ ಇವತ್ತು ಬೆಳೆ ನಾಶ ಆಗಿದೆ. ಯಾಕಂದ್ರೆ ಈ ಖರೀಫ್ ಬೆಳೆಗಳಿಗೆ ಹೆಚ್ಚಿನ ನೀರು ನಿಂತ್ರೆ ಆ ಬೇರುಗಳು ಹಾಳಾಗಿ ಬೆಳೆ ಕೂಡ ನಾಶ ಆಗಿ ಇವತ್ತು ಅವರ ಜೀವನ ಬಹಳ ದುಸ್ತರ ಆಗಿ ರೈತರು ಇವತ್ತು ಕಂಗಾಲಾಗಿದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರದ ವತಿಯಿಂದ, ಇಲಾಖೆ ವತಿಯಿಂದ ನಿರ್ದಿಷ್ಟವಾದಂತ ನಿಖರವಾದಂತ ಸರ್ವೆಗಳು ಇನ್ನೂ ಆಗಿಲ್ಲ. ಯಾಕಂದ್ರೆ ಇನ್ನೂ ಮಳೆ ಪ್ರಮಾಣ ದಿವ್ಸಕ್ಕೆ ದಿವ್ಸಕ್ಕೆ ಹೆಚ್ಚಾಗ್ತಾ ಇದೆ. ಉದಾಹರಣೆಗಾಗಿ ಈ ಸರ್ವೆಗಳು ಹಲವಾರು ದಿನಗಳ ಕೆಳಗಡೆ ಮಾಡಿದಂಥದ್ದು. ಮತ್ತೆ ಈ ಮಳೆ ಅಂತೂ ನಿರಂತರವಾಗಿ ಪ್ರತಿನಿತ್ಯ ಇವತ್ತು ನಾವು ನೋಡ್ತಾ ಇದ್ದೀವಿ ಯಾವ ತರ ಮಳೆ ಬರ್ತಾ ಇದೆ, ಪ್ರವಾಹಗಳು ಬರ್ತಾ ಇದ್ದಾವೆ. ಹೀಗಾಗಿ ಇವತ್ತು ನಾವಂತೂ ನಮ್ಮ ಪಕ್ಷದ ವತಿಯಿಂದ ಈಗಾಗಲೇ DC ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಕೂಡ ಹಾಕಿದೀವಿ, ಮತ್ತೆ ಬೃಹತ್ ಪ್ರತಿಭಟನೆ ಮಾಡಿದೀವಿ. ಮತ್ತೆ ಇಡೀ ರಾಜ್ಯವ್ಯಾಪಿ ನಿನ್ನೆ ಇಡೀ ರಾಜ್ಯವ್ಯಾಪಿ ರೈತರ ಈ ಗೋಳಿಗೆ ಅವ್ರ ಬೆನ್ನೆಲುಬಾಗಿ ನಿಂತು ಅವರಿಗೆ ಸಹಾಯ ನೀಡುವಂತ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ BY Vijayendra G ಅವರ ಕರೆ ಮೇರೆಗೆ ಇವತ್ತು ನಾವು ಇಡೀ ನಮ್ಮ ಪಕ್ಷದ ಘಟಕಗಳು ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡಿದೀವಿ. ಮತ್ತೇನು ಇವತ್ತು ರೈತರಿಗೆ ಆದಂತ ಈ ಹಾನಿಯನ್ನ ಅವ್ರು ಭರ್ಪಾಯಿ ಮಾಡಿಕೊಡ್ಬೇಕು. ಮತ್ತೆ ಕಳೆದ ಸಾಲಿನಲ್ಲಿರುವಂತ ಇನ್ಶೂರೆನ್ಸ್ ಹಣ ಕೂಡ ಇನ್ನೂ ಬಂದಿಲ್ಲ. ಮತ್ತೆ ಈ ಬಾರಿ ಆದಂತ ಹಾನಿ ಇವತ್ತು ರೈತರಿಗೆ ಒಂದು 25,000, 30,000ರಿಂದ 50,000ವರೆಗೆ ಪ್ರತಿ ಎಕರ್ ಅವರಿಗೆ ಪರಿಹಾರ ನೀಡಬೇಕು ಅನ್ನುವಂಥ ಒತ್ತಡವನ್ನ ನಾವು ಈಗಾಗಲೇ ತಂದಿದ್ದೀವಿ. ತನ್ನ ಮೂಲಕ ಇವತ್ತು ಈ ಏನು ಅತಿವೃಷ್ಟಿ ಬಗ್ಗೆ ತಾವು ಪ್ರಸ್ತಾಪ ಮಾಡಿದಿರಿ, ಇದರಿಂದ ಇವತ್ತು ರಸ್ತೆಗಳು ಕೂಡ ಹಾಳಾಗಿ ಹೋಗಿದಾವೆ. ಇವತ್ತು ಶಾಲಾ ಕಾಲೇಜ್ಗೆ ಹೋಗುವಂತ ಮಕ್ಕಳಿಗೆ ಅನಾನುಕೂಲತೆ ಆಗ್ತಾ ಇದೆ, ರೈತರಿಗೆ ಅನಾನುಕೂಲತೆ ಆಗ್ತಾ ಇದೆ. ಇವತ್ತು ಸಂಪರ್ಕಗಳು ಪೂರ್ತಿ ಕಡಿತ ಆಗ ಹೋಗಿದಾವೆ. ಇವತ್ತು ಇಡೀ ರಾಜ್ಯದಲ್ಲಿ ನೀವು ಬ್ಯಾಂಗ್ಳೂರ್ ಹಿಡ್ಕೊಂಡು ಯಾವುದೇ ಒಂದು ಜಿಲ್ಲೆಗಳಲ್ಲಿ ತಗೋರಿ, ಇವತ್ತು ರಸ್ತೆಗಳ ಪರಿಸ್ಥಿತಿ ಬಹಳ ಹದಗೆಟ್ಟಿದಾವೆ. ಹೀಗಾಗಿ ಈ ಎರಡೂ ಬೇಡಿಕೆಗಳ ಇಟ್ಕೊಂಡು ನಾವು ನಿನ್ನೆ ರಾಜ್ಯವ್ಯಾಪಿ ಮಾಡಿಕೊಂಡು ಒಂದು ವರದಿಯನ್ನು ಕೂಡ ನಾವು ಇವತ್ತು ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಸರ್, ಇಲ್ಲಿವರೆಗೂ ಆದ್ರೂ ಕೃಷಿ ಸಚಿವರು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಕ್ಷೇತ್ರಕ್ಕೆ ಇನ್ನೂ ಭೇಟಿ ಕೊಟ್ಟಿಲ್ಲ ಸರ್.
ಇವತ್ತು ಈ ಸರ್ಕಾರ ತಮ್ಮದೇ ಆದಂತ ಒಂದು ಗೊಂದಲದಲ್ಲಿ ಇದೆ ಅನ್ನೋಂಥ ಮಾತನ್ನ ನಾನು ಬಹಳ ಬಿಚ್ಚು ಮನಸ್ಸಿನಿಂದ ಹೇಳಕ್ ಬರ್ತೇನೆ. ಯಾಕಂದ್ರೆ ಇದು ಬರೀ ಈಗ ಅತಿವೃಷ್ಟಿ ಬಂದಾಗಿಂತ ನಾನು ಹೇಳೋದಿಲ್ಲ. ಈ ಸರ್ಕಾರ ಯಾವಾಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ 2-2.5 ವರ್ಷದ ಕೆಳಗಡೆ ಅಧಿಕಾರ ವಹಿಸ್ಕೊಂಡ್ರು, ಅವತ್ತಿನಿಂದ ತಮ್ಮದೇ ಆದಂತ ಗೊಂದಲಗಳಲ್ಲಿ ಈ ಸರ್ಕಾರ ಬಿದ್ದಂಥದ್ದು ನಾವು ಕಾಣ್ತಾ ಇದ್ದೀವಿ. ಪ್ರತಿನಿತ್ಯ ಬೆಳಿಗ್ಗೆ ಒಂದಿಲ್ಲ ಒಂದು ಹಗರಣದಲ್ಲಿ ಸಿಕ್ಕಾಕೋತಾರೆ, ಪ್ರತಿನಿತ್ಯ ಒಂದಿಲ್ಲ ಒಂದು ಭ್ರಷ್ಟಾಚಾರದಲ್ಲಿ ಸರ್ಕಾರ ಸಿಕ್ಕಾಕೊಂಡಿದೆ. ಇವತ್ತು ಉದಾಹರಣೆಗಾಗಿ ವಾಲ್ಮೀಕಿ ಹಗರಣ, ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಯಿತು. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದವರು, ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು, ಚಲವಾದಿ ನಾರಾಯಣ ಸ್ವಾಮಿ ಅವರು ಸದನದಲ್ಲಿ ಪ್ರಸ್ತಾಪ ಮಾಡಿದಾಗ ಅವ್ರು ಅದಕ್ಕೆ ಇಲ್ಲಿಲ್ಲ, ನಮ್ದು 189 ಕೋಟಿ ಇಲ್ಲ, ನಾವು ಬರೀ ಇದ್ರಲ್ಲಿ ಆಗಿದ್ದು 89 ಕೋಟಿ ಭ್ರಷ್ಟಾಚಾರ ಆಗಿದೆ ಅನ್ನೋಂಥ ಮಾತ ಅವರೇ ಸ್ವತಃ ಒಪ್ಕೊಂಡ ಪರಿಸ್ಥಿತಿ ಇವತ್ತು ಈ ಸರ್ಕಾರದಿದೆ.
ಈ ನಿಟ್ಟಿನಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನಿಗದಿ ಪಡಿಸಿದಂತ ಹಣ, ನಿಗದಿ ಇಟ್ಟಂತ ಹಣ ಇವತ್ತು ಕಳೆದ 2-3 ವರ್ಷದಿಂದ 30-35 ಸಾವಿರ ಕೋಟಿ ರೂಪಾಯಿ ಇವತ್ತು ಅವರಿಗೆ ಸಿಗದೆ ಅವರು ಸಂಪೂರ್ಣವಾಗಿ ವಂಚಿತರಾದಂಥದ್ದು ಇವತ್ತು ನಾವು ಕಾಣ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಹಲವಾರು ಮೂಡ ಹಗರಣ ತಗೊಳ್ರಿ, ಮತ್ತೆ ಹತ್ತು ಹಲವಾರು ಹಗರಣಗಳು ಇವತ್ತು ದಿನ ಬೆಳಗ್ಗೆ ಆದ್ರೆ ಬೆಳಕಿಗೆ ಬರ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ನಾವ್ ಹೇಳೋದಕ್ಕಿಂತ ಅದೇ ಪಕ್ಷದ ಇವತ್ತು BR ಪಾಟೀಲ್ರು, ಆ ಕಾಂಗ್ರೆಸ್ನ ಅತ್ಯಂತ ಹಿರಿಯ ಶಾಸಕರು ಅನ್ಸ್ಕೋತಾರೆ, ಅವರೇ ಅಂತಾರೆ ಮನಿ ಫಾರ್ ಮನಿ, ಮನೆ ಪಡಿಬೇಕಾದ್ರೆ ನಾವು ಮನಿ ಕೊಡ್ಬೇಕು ಅಂತನಂತ ನೇರವಾಗಿ ಮಂತ್ರಿಗೆ ಇವತ್ತು ಮಾತಾಡಿದ್ ನಾವು ಕಾಣ್ತಾ ಇದ್ದೀವಿ.
ಲೆಟರ್ನು ಬರ್ದಾರ ಸರ್.
ಲೆಟರ್ನು ಬರ್ದರು.
ಹೌದು.
ರಾಯರೆಡ್ಡಿ ಅವರು ಭ್ರಷ್ಟಾಚಾರ ಇದೆ ಅನ್ನೋಂತ ಮಾತನ್ನ ಅಂತಾರೆ. ಕಾಗೆ, ರಾಜು ಕಾಗೆ ಅಂತ ಬೆಳಗಾವಿ ಜಿಲ್ಲೆಯವರು, ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ, ನನಗ ದುಡ್ಡೇ ಸಿಗ್ತಾ ಇಲ್ಲ, ಸರ್ಕಾರ ಗೊಂದಲಗಳಲ್ಲಿ ಭ್ರಷ್ಟಾಚಾರ ತೊಡಗಿದೆ, ನಾನು ನನ್ನ ಊರ್ನ ಹಾಕೊಳ್ಳುವಂತ ಪರಿಸ್ಥಿತಿ ಇವತ್ತು ನನಗೆ ಒದಗಿ ಬಂದಿದೆ ಅನ್ನೋಂಥದ್ದು ಮಾತನ್ನ ಅವ್ರು
ಜನನು ಹೇಳ್ತಾರೆ ಸರ್, ಅವ್ರ ವಿರುದ್ಧ ಧ್ವನಿ ಎತ್ತವ್ರನ್ನ ಉಚ್ಚಾಟನೆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಅವ್ರು ಯಾವ್ದಾದ್ರು ಅವರು ಆ ಪಕ್ಷದ ಬಗ್ಗೆ, ಸರ್ಕಾರದ ಬಗ್ಗೆ ಯಾರಾದ್ರೂ ಬಿಚ್ಚು ಮನಸ್ಸಿನಿಂದ ಅತ್ಯಂತ ನಿಜವಾದಂತ ವಿಷಯಗಳು ಪ್ರಸ್ತಾಪ ಮಾಡಕ್ ಹೋದ್ರೆ ಅವ್ರ ಮೇಲೆ ಕ್ರಮ ವಹಿಸ್ಕೋತಾರೆ.
ಸರ್. ಈಗ ಅದೇ ಮಾತಲ್ಲಿ ನಮ್ಮ ಕಲಬುರಗಿ ಉಸ್ತುವಾರಿ ಮಂತ್ರಿಗಳಿದ್ದಾರೆ ಮತ್ತು KKRDB ಅಧ್ಯಕ್ಷರಿದ್ದಾರೆ, ಇಲ್ಲೇ ನಮ್ಮಲ್ಲೇ 3 ಜನ ಸಚಿವರಿದ್ದಾರೆ. ಇದ್ರೂ ಸಹ ಕಲಬುರಗಿ ಒಂದ್ ರೀತಿಯಲ್ಲಿ ಮೂಲೆ ಗುಂಪಾಗ್ತಾ ಇದೆ, ಅಭಿವೃದ್ಧಿ ಕಾಣ್ತಾ ಇಲ್ಲ, ಎಲ್ಲೂ ನೋಡಿದ್ರಲ್ಲೂ ತೆಗ್ಗುಗಳೇ ಕಾಣ್ತಾ ಇದಾವೆ.
ಇವತ್ತು ಇವ್ರ ಮನಸ್ಸು ಮಾಡಿದ್ರೆ ನಮ್ಮ ಭಾಗದ ಸಚಿವರು, ಪ್ರಭಾವಿ ಸಚಿವರು ಅನ್ನಿಸ್ಕೋತಾರೆ. ಇವತ್ತು ನಾವಂತೂ ಯಾವತ್ತಿನಿಂದ ಈ ನಿಟ್ಟಿನಲ್ಲಿ ಸರ್ಕಾರದ, ನಾನು ಸದನದಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದೀನಿ, ವಿಧಾನ ಪರಿಷತ್ ಸದಸ್ಯನಾಗಿ, ಈ ಭಾಗದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ, ಈ ಭಾಗದಲ್ಲಿ ಮೊದಲನೇದು ಅತ್ಯಂತ ಪ್ರಮುಖವಾದಂಥ ಕೊರತೆ ಇಲ್ಲಿ ಹುದ್ದೆಗಳು ಖಾಲಿ ಇರೋಂಥದ್ದು. ಬಹಳ ದೊಡ್ಡ ಪ್ರಮಾಣದಲ್ಲಿ ಎಲ್ಲ ಇಲಾಖೆಗಳಲ್ಲಿ ಹುದ್ದೆಗಳು ಖಾಲಿ ಇದಾವೆ. ಮತ್ತೆ ಆ ನಿಟ್ಟಿನಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ವರ್ಷಕ್ಕೆ ನಾವು ಸಾವಿರಾರು ಕೋಟಿ ಕೊಡ್ತೀವಿ ಅಂತಂತಾರೆ. ಅದು ಇವತ್ತು ನಿಜವಾದಂಥ ಅರ್ಥಗಳಲ್ಲಿ ಜನರಿಗೆ ಮುಟ್ತಾ ಇಲ್ಲ, ಕೆಲಸ ಕಾರ್ಯಗಳು ಇವತ್ತು ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ ಇವತ್ತು ಆ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಕೆಲಸ ಕಾರ್ಯಗಳನ್ನ ಕೈಗೆತ್ತಿಕೊಳ್ಳುವಂತ ಇಂಪ್ಲಿಮೆಂಟಿಂಗ್ ಏಜೆನ್ಸಿಗಳು ಅಲ್ಲಿ ಹುದ್ದೆಗಳು ಖಾಲಿ ಇದಾವೆ. ಹೀಗಾಗಿ ನಿಗದಿತ ಏನು ಅಪೇಕ್ಷೆ ಇಟ್ಕೊಂಡದ ಈ ಭಾಗದ ನಾವೆಲ್ಲ ಈ ಭಾಗದ ನಾಗರಿಕರು ಏನ್ ಕನಸನ್ನ ಕಂಡಿದೀವಿ, ಅದು ಇವತ್ತು ಸಾಕಾರ ಆಗ್ತಾ ಇಲ್ಲ.
ಸರ್, ಒಂದ್ ಮಾತು ಬರ್ತಾ ಇದೆ, ಎಲ್ಲೋ ಒಂದ್ ಕಡೆಯಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಟೈಮಿಗೆ ಸಿದ್ದರಾಮಯ್ಯ ಅವ್ರು ಬಂದಿದ್ರು, ರೈತರು ಒಂದ್ ಗೋಳಾಟಕ್ಕೆ ಸುಮ್ಮನೆ ಒಂದ್ ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ, ಅದಕ್ಕೆ ಪರಿಹಾರವಾಗಿ ಏನೂ ಒದಗಿಸ್ತಾ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡ್ತಾ ಇಲ್ಲ, ಬರೀ ಕೇಳ್ತಾ ಸರ್ವೆ ಮಾಡ್ತಾ ಇದ್ದೇವೇನು, ಸರ್ವೆ ಮಾಡ್ತೇವಿದ್ದೇನು ಒಂದೊಂದು ಮಾತೇ ಹೇಳ್ತಾರೆ ಬರೀ.
ನೋಡ್ರಿ, ಅವರು ಇವತ್ತು ಬಹುಶಃ ಅವ್ರ ಒಂದು ಮನಸ್ಥಿತಿ, ಏನೋ ಬಾಡಿ ಲ್ಯಾಂಗ್ವೇಜ್ ಇದು ಅಂತೀವಲ್ಲ, ಅವರು ಬೋನಸ್ ಮುಖ್ಯಮಂತ್ರಿದಲ್ಲಿ ಆ ತರ ಇದ್ದಾರೆ ಏನೋ ಅಂತ ಭಾವನೆ ಬರ್ತಾ ಇದೆ. ಈಗ ಅವ್ರು ಏನಂತಂದ್ರು, ಅಧಿಕಾರ ಬಂದ ತಕ್ಷಣ 2.5 ವರ್ಷ, ನಾನು 2.5 ವರ್ಷ ಉಪಮುಖ್ಯಮಂತ್ರಿಗಳಾದಂತ DK Shivakumar ಅವರು ಅಂತಂತೆ ಸುದ್ದಿಗಳು ಬಂದು, ಇವತ್ತು ಅದೇ ಗೊಂದಲಗಳು, ಇವರು ಕುರ್ಚಿ ಕಿತ್ಕೋಬೇಕಂತಾರೆ, ಅವ್ರು ಕುರ್ಚಿ ಹಿಡ್ಕೊಂಡು ಕೂತಾರೆ. ಹಿಂಗಾಗಿ ಅದೇ ಗೊಂದಲದಲ್ಲಿ ಇವರು ಟೈಮ್ ಪಾಸ್ ಮಾಡ್ಕೊಂಡು ಹೋಗುವಂತ ಕೆಲಸ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಮತ್ ಮಾತೆತ್ತಿದ್ರೆ ಏನಂತಾರೆ, ನಾವು ಗ್ಯಾರಂಟಿ ಕೊಟ್ಟು ರಾಜ್ಯದ ಅಭಿವೃದ್ಧಿ ಅಂತೆ. ಆ ಬೋಗಸ್ ಗ್ಯಾರಂಟಿಗಳು ಜನರಿಗೆ ಮುಟ್ತಾ ಇಲ್ಲ. ಒಂದ್ ಕಡೆ ಗ್ಯಾರಂಟಿ ಕೊಟ್ಟು 50-50 ಸಾವಿರ 60,000 ಕೋಟಿ ಸರ್ಕಾರದ ಮೇಲೆ ರಾಜ್ಯದ ಮೇಲೆ ಹೊರೆ ಹಾಕಿ ಇನ್ನೊಂದ್ ಕಡೆ ಕಿತ್ಕೊಳ್ಳುವಂತ ಕೆಲಸ. ಇವತ್ತು ನನ್ನ ಹತ್ರ ಒಂದು ಅಂಕಿ ಸಂಖ್ಯೆ ಇದೆ. ಈ ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಿಂದ ರಾಜ್ಯಕ್ಕೆ 6,500 ಕೋಟಿ, ವಾಹನ ನೋಂದಣಿ ಶುಲ್ಕ 3,300 ಕೋಟಿ, ಆಸ್ತಿಗಳ ಮಾರ್ಗಸೂಚಿ ಈ ಗೈಡೆನ್ಸ್ ಇದು ಅಂತೀವಲ್ಲ, ಆ ನಿಟ್ಟಿನಲ್ಲಿ ಇವತ್ತು 4,000 ಕೋಟಿ, ಇವತ್ತು ಏಕ ನಿವೇಶನ ಶುಲ್ಕ 15,000 ಕೋಟಿ, ಈ ತರ ಇಂಥ ಒಂದು 25-30 ಹೆಡ್ ಇದರಲ್ಲಿ ಅಕೌಂಟ್ಸ್ ಅಲ್ಲಿ ಇಲಾಖೆಗಳಿಂದ ಒಂದ್ ಕಡೆ ಸಾಮಾನ್ಯ ಜನರ ಮೇಲೆ ಇವತ್ತು ಹೊರೆ ಹಾಕ್ತಾ ಇದ್ದಾರೆ. ಹಾಲಿನ ದರ ಏರಿಕೆ ಪ್ರತಿಯೊಂದು ತಗೊಂಡ್ರೆ ನೀವು ಇವತ್ತೇನ್ ಗಾಳಿ ತಗೊಂಡ್ರೆ ತೆರಿಗೆ ಹಾಕ್ತಾರೇನೋ ಅನ್ನುವಂತ ಒಂದು ಕಲ್ಪನೆ ಇವತ್ತು ಜನರಿಗೆ ಬರ್ತಾ ಇದೆ. ಮತ್ತೆ ಇಷ್ಟೆಲ್ಲ ನಡೆದ್ರೇನು ಕೂಡ ಯಾವುದೇ ಪ್ರಗತಿ ಪರಿಶೀಲನೆ ನಾವು ನೋಡಿದಾಗ ಡೆಲ್ಲಿಯಿಂದ ಬರ್ತಾರೆ ಅವ್ರು ಯಾರೋ ಪ್ರಭಾರಿಗಳಂತೆ, ರಾಷ್ಟ್ರದ ಪ್ರಧಾನ ಕಾರ್ಯದರ್ಶಿಗಳಾದಂತ ಸುರ್ಜೇವಾಲಾ ಅವ್ರು ಬಂದು ಇಲಾಖೆ ಪ್ರಗತಿ ಪರಿಶೀಲನೆ ಮಾಡ್ತಾರಂತೆ. ಅದು ಏನ್ ಪ್ರಗತಿ ಮಾಡಿದ್ರು, ಏನ್ ಪರಿಶೀಲನೆ ಮಾಡಿದ್ರು ರಾಜ್ಯದ ಎದುರುಗಡೆ ಇನ್ನೂ ಇಲ್ಲ, ಎಂತ ಪ್ರಗತಿನೂ ಕಾಣ್ತಾ ಇಲ್ಲ.
ಸರ್, ಈಗ ಜನಗಣತಿ ಮಾಡ್ತಾ ಇದಾರಲ್ಲ ಸರ್, ಆ ವಿಷಯವಾಗಿ ಏನು ಸರ್?
ಇದು ಮತ್ತೊಂದು ಸಿದ್ದರಾಮಯ್ಯನವರ ಒಂದು ಈ ರಾಜ್ಯವನ್ನ ಗೊಂದಲದಲ್ಲಿ ಹಿಡಿಸುವಂತ ತಂತ್ರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಡೀ ಸಮಾಜವನ್ನ ಒಡೆದಾಳುವಂತ ನಿಟ್ಟಿನಲ್ಲಿ ಸಂಪೂರ್ಣ ಎಲ್ಲಾ ಸಮಾಜಗಳನ್ನ ಒಡೆದು ಗೊಂದಲಗಳು ಸೃಷ್ಟಿ ಮಾಡೋದು, ಅದು ಅದು ಎಲ್ಲಿ ಆ ಶಬ್ದಗಳು ಇವ್ರಿಗೆ ಸಿಕ್ಕಿದವು ಎಂತ ಏನ್ ಕತೆನೋ ಗುರ್ತಿಲ್ಲ. ಇರ್ಲಾರ್ದಂತ ಶಬ್ದಗಳನ್ನ ಆ ಒಂದು ಜನಗಣತಿಯಲ್ಲಿ ಹಾಕಿ ಇವತ್ತು ಪ್ರತಿಯೊಬ್ಬರು ಮನೆಯಲ್ಲಿ ಕೂಡ ಬೆಂಕಿ ಹತ್ತಂತ ಕೆಲಸ, ಪ್ರತಿಯೊಂದು ಸಮಾಜದಲ್ಲಿ ಬೆಂಕಿ ಹತ್ತಂತ ಕೆಲಸ.
ಯಾರು ಕ್ರೈಸ್ತ ಬರ್ಸಿ ಅಂತಾರೆ, ಯಾರು ಕುರುಬ ಬರ್ಸಿ ಅಂತಾರೆ, ಯಾರು ಲಿಂಗಾಯತ ಬರ್ಸಿ ಅಂತಾರೆ.
ಇದು ಅವ್ರಿಗೆ ಬೇಕಾಗಿ ಇದು ತಮ್ಮದೆಲ್ಲ ಉಳಿಕೆನ ಮುಚ್ಚಲಿಕ್ಕೆ, ತಮ್ಮ ಸರ್ಕಾರದ ಅವ್ಯವಸ್ಥೆ ಆಗರಗಳನ್ನ ಮುಚ್ಚಲಿಕ್ಕೆ ಇಂಥ ಒಂದು ವ್ಯವಸ್ಥೆಯಲ್ಲಿ ಅವ್ರು ಹಾಕಿ ಇಡೀ ಸಮಾಜವನ್ನ, ಇಡೀ ರಾಜ್ಯವನ್ನ ಗೊಂದಲಕ್ಕೆ ಈಡು ಮಾಡಿದಾರ ಅನ್ನುವಂಥ ಮಾತನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಇವತ್ತು ಮಾತೆತ್ತಿದ್ರೆ ಕೇಳಿದ್ರೆ ಏನಂತಾರೆ, ಇಲ್ರಿ ಇದು ಸಾಮಾಜಿಕ ಇದ್ರದ್ದು ಸಮೀಕ್ಷೆ ಅಂತಂತಾರೆ, ನಿಮ್ಮ ಆರ್ಥಿಕ ಮತ್ತು ಇದ್ರ ಸಮೀಕ್ಷೆ.
ಹೌದು, ಆರ್ಥಿಕ ಸಮೀಕ್ಷೆ.
ಮತ್ತೆ ಇದ್ರಲ್ಲಿ ಜಾತಿ ಕಾಲಮ್ ಯಾಕೆ ಬಂತು?
ಹೌದು, ಅವರೇ ಕರೆ ಕೊಟ್ಟಿದ್ದಾರೆ ಸರ್. ಮತ್ತೆ ಅದೇ ರೀತಿಯಾಗಿ ನೀವು ಈ ಕಾಲಂನಲ್ಲಿ ಕುರುಬ ಅಂತ ಹಾಕಿ, ಈ ಕಾಲಂನಲ್ಲಿ ಗೊಂಡ ಕುರುಬ ಹಾಕಬೇಡಿ. ಈಗ ಮೊನ್ನೆ ನಡೆದಂತ ಒಂದು ಕಲ್ಯಾಣ ಕನ್ನಡ ಉತ್ಸವದ ಸಮಯದಲ್ಲಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಎಲ್ಲರೂ ಕುರುಬ ಅಂತ ಬರ್ಸಿ.
ಒಂದ್ ಕಡೆ ಅದು ಅಂತಾರೆ, ಒಂದ್ ಕಡೆ ಇದು ಅಂತಾರೆ.
ಹೌದು
ಅಂದ್ರೆ ದ್ವಂದ್ವ ನೀತಿಗಳು, ಒಡೆದಾಳುವಂತ ನೀತಿ. ಈ ರಾಜ್ಯದ ಜನರು ಗೊಂದಲದಲ್ಲೇ ಇರಬೇಕು, ಇವ್ರು ತಮ್ಮ ಪಾಡಿಗೆ ತಾವು ತಮ್ಮ ಅಧಿಕಾರ ನಡೆಸ್ಕೊಂಡು ಹೋಗ್ಬೇಕು. ಯಾವುದೇ ಅಭಿವೃದ್ಧಿ ಶೂನ್ಯ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಸರ್, ಅದೇ ರೀತಿ ಈಗ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ನಿಮ್ಮ ಪಕ್ಷದಿಂದ ಮುಂದೆ ಒಂದು ಹೋರಾಟ ಗಿರಾಟ
ನಾವಂತೂ ಖಂಡಿತವಾಗಿ ಇವರಿಗೆ 50,000 ಪರ್ ಎಕರ್ ರೈತರಿಗೆ ಎಲ್ಲೆಲ್ಲಿ ಹಾನಿ ಆಗ್ಯದ ಅದು ಕೊಡ್ಬೇಕನ್ನುವಂತ ಬಹಳ ಉಗ್ರ ರೂಪ ಅಂತ ಎಲ್ಲರೂ ನೇರವಾಗಿ ರಸ್ತೆಗಿಳಿದೀವಿ. ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಜಿಲ್ಲಾ ಕೇಂದ್ರ ಅಲ್ಲ, ಜಿಲ್ಲಾ ಕೇಂದ್ರದಲ್ಲಿ ಈಗಾಗಲೇ ಮುತ್ತಿಗೆಯನ್ನು ಹಾಕಿ ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕಿದೀವಿ. ತದನಂತರ ನಿನ್ನೆ ತಾಲೂಕಾ ಕೇಂದ್ರಗಳಲ್ಲಿ ಕೂಡ ನಾವು ರಸ್ತೆ ಬಂದ್, ರಸ್ತಾ ರೋಕೋ ಚಳುವಳಿಯನ್ನು ಮಾಡಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ರಾಜ್ಯವ್ಯಾಪಿ ಎಲ್ಲ ತಾಲೂಕಾ ಕೇಂದ್ರಗಳಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಾವು ಈಗಾಗಲೇ ಕೈಗೊಂಡಿವಿ. ಅದರಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ರೈತರು, ನಮ್ಮ ಪಕ್ಷದ ಕಾರ್ಯಕರ್ತರು, ಸಾಮಾನ್ಯ ನಾಗರಿಕರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಿದರು. ಈ ನಿಟ್ಟಿನಲ್ಲಿ ಈಗಾಗಲೇ ನಾವು ಮನವಿಗಳನ್ನು ಕೂಡ ಸಲ್ಲಿಸಿದೀವಿ. ಮುಂದೆ ಈ ಕ್ರಮ ಕೈಗೊಳ್ಳದೇ ಇದ್ರೆ ನಾವು ಇನ್ನೂ ಉಗ್ರ ರೂಪದ ಹೋರಾಟವನ್ನ ಕೈಗೊಳ್ತೀವಿ ಅನ್ನುವಂಥ ಮಾತನ್ನ ನಾವು ಈಗಾಗಲೇ ಹೇಳಿದ್ದೀವಿ.
ಸರ್, ಒಂದು ಮಾತು ಬರ್ತಾ ಇದೆ, ರೈತರ ಪರವಾಗಿ ಮತ್ತು ಈಗ ಅದೇ ರೀತಿ ಅಂತ ಗುಲ್ಬರ್ಗ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಬಿಜೆಪಿ ನಾಯಕರು ಧ್ವನಿ ಎತ್ತಾ ಇಲ್ಲ. ಏನೇ ಆದ್ರೂ ಚಲುವ ನಾರಾಯಣಸ್ವಾಮಿ ಬರಬೇಕು, ಇಲ್ಲಾಂದ್ರೆ ವಿಜಯೇಂದ್ರನೇ ಬರಬೇಕು ಅಂತ ಒಂದು ಮಾತು ಬರ್ತಾ ಇದೆ.
ಇಲ್ಲ, ಖಂಡಿತವಾಗಿಯೂ ಇವತ್ತೇನು ಈ ಪ್ರತಿಭಟನೆಗಳು ಯಾವುದೇ ಇದ್ದಾಗೂ ಕೂಡ ನಾವು ಎಲ್ಲ ಇಡೀ ಸರ್ಕಾರ ಪ್ರಿಯಾಂಕ ಖರ್ಗೆ ಹಿಡ್ಕೊಂಡು ಸಿದ್ದರಾಮಯ್ಯನವರೆಗೆ ಎಲ್ಲರೂ ಎಲ್ಲೆಲ್ಲಿ ಈ ಸರ್ಕಾರ ಸರ್ಕಾರ ಅಂತ ಅನ್ನಿಸ್ತಾ ಇಲ್ಲ. ಇವತ್ತು ಕೂಡ ಜನರು ಬೇಸತ್ತು ಹೋಗ್ಯಾರ. ಹೀಗಾಗಿ ಇವರು ಪ್ರಿಯಾಂಕ ಖರ್ಗೆ ಇರ್ಬೋದು, ಯಾವುದೇ ಸಚಿವರು ಇರ್ಬೋದು, ಇವರ ನಿಷ್ಕ್ರಿಯತೆ, ಈ ಸರ್ಕಾರದ ಜನವಿರೋಧಿ ರೈತ ವಿರೋಧಿ ನೀತಿಗಳನ್ನ ಖಂಡಿತವಾಗಿಯೂ ನಾವು ಖಂಡಿಸ್ತಾ ಇದ್ದೀವಿ.
ಅಂದ್ರೆ ಸರ್, ಮುಂದಿನ ದಿನಗಳಲ್ಲಿ ಒಂದು ಉಗ್ರ ಹೋರಾಟ ಮಾಡ್ತೀರಾ ಸರ್ ರೈತರು?
ಖಂಡಿತವಾಗಿಯೂ ನಾವು ನಮ್ಮ ಪಕ್ಷ ಇದು ಇವತ್ತು ಒಂದು ಮಾತು ನಾನು ನೆನಪಿಸ್ಕೊಳ್ಳಕ್ ಬಯಸ್ತೀನಿ. ನಮ್ಮ ಹಿರಿಯ, ನಮ್ಮ ಶ್ರದ್ಧೆಯ ನಾಯಕರಾದಂಥ BS ಯಡಿಯೂರಪ್ಪಾಜಿ ಅವರು ನಮ್ಮ ಮಾನ್ಯ ಮೋದಿಜಿಯವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದ್ದೇ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥದ್ದು, ಒಂದು ಸಿದ್ಧಾಂತದಲ್ಲಿ ಬಂದಂಥದ್ದು. ಮತ್ತು ಅವರೂ ಕೂಡ ಇವತ್ತು ಹಲವಾರು ಬಾರಿ ಕೃಷಿ ಕೂಲಿ ಕಾರ್ಮಿಕರ ಪರ ಹೋರಾಟ, ರೈತರ ಪರ ಹೋರಾಟ ಮಾಡ್ತಾ ಇವತ್ತು ನಾವು ಅಸ್ತಿತ್ವದಲ್ಲಿ ಇದ್ದೀವಿ. ಮಾನ್ಯ ಮೋದಿಜಿಯವರು ಕೂಡ ಬಹಳ ಇವತ್ತು ರೈತರ, ಕೃಷಿಕರ, ಯುವಕರ, ಮಹಿಳೆಯರ ಪರ ಇರುವಂತ ಒಂದು ಧೋರಣೆ ಇಟ್ಕೊಂಡು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಹೀಗಾಗಿ ನಮ್ಮ ಪಕ್ಷ ಭಾರತೀಯ ಜನತಾ ಪಾರ್ಟಿ ಇವತ್ತಿದು ಇಂಥ ಜನವಿರೋಧಿ ನೀತಿಗಳನ್ನ ಖಂಡಿತವಾಗಿಯೂ ಆವಾಗವಾಗ ಸಮಯಕ್ಕೆ ಅನುಗುಣವಾಗಿ ನಾವು ಇದು ಪ್ರತಿಭಟನೆಯನ್ನ ಮಾಡಿ ಜನರ ಜೊತೆ ಇರ್ತೀವಿ, ಅವರ ಸುಖದಲ್ಲಿ ಅವ್ರ ದುಃಖದಲ್ಲಿ ಕೂಡ ಅವ್ರ ಜೊತೆ ಇರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.
ಸರಿ ಸರ್.
ಸರ್, ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಅಲ್ಲಿ ಮಳೆ ಹೆಚ್ಚಾಗಿ ಗೋಡೆಗಳು ಕುಸಿತಾ ಇದ್ದಾವೆ, ಮನೆಗಳು ಬೀಳ್ತಾ ಇದೆ. ಬಿದ್ದಂತ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಮಕ್ಕಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಒಂದು ಅಪಘಾತಕ್ಕೀಡಾಗ್ತಾ ಇದ್ರೆ ಜಾನುವಾರು ಅಂತ ಸರ್ಕಾರ ಏನ್ ಪರಿಹಾರ ಏನ್ ಯಾವ್ದು?
ಜಾನುವಾರುಗಳು ಈಗಾಗಲೇ ನಾವು ನಿನ್ನೆ ಕೊಟ್ಟಂತ ಮನವಿಯಲ್ಲಿ ಈ ಆದಂತ ಹಾನಿಯನ್ನ ನಿಖರವಾಗಿ ಸರ್ವೆ ಮಾಡಬೇಕು ಈ ಇಲಾಖೆಯವರು. ನಮ್ಮ ಕಂದಾಯ ಇಲಾಖೆ ಮತ್ತೆ ಕೃಷಿ ಇಲಾಖೆ, ಸಂಬಂಧಪಟ್ಟಂತ ಇಲಾಖೆ ಸರ್ಕಾರದ ವತಿಯಿಂದ ಬಹಳ ನಿಖರವಾದಂತ, ಈಗ ನಿನ್ನೆ ನಾ ಕೆಲವು ಅಧಿಕಾರಿಗಳಿಗೆ ಬಂದಿದ್ರು, ಅಧಿಕಾರಿಗಳು ಬಂದಾಗ ಇಲ್ಲ ನಾವು ಒಂದು ವರದಿಯನ್ನ ಕೊಟ್ಟಿದೀವಿ ಅನ್ನುವಂತ ಮಾತನ್ನ ಹೇಳ್ತಾರೆ ಅವ್ರು. ವರದಿ ಯಾವಾಗ ಕೊಟ್ರು, ಯಾರ ಹತ್ರ ಕೊಟ್ರು? ಅಲ್ಲಿ ನೂರಾರು ರೈತರಿದ್ರು, ನಮ್ಮಲ್ಲಿ ಯಾವ ಹೊಲಕ್ಕೆ ಅವರು ಭೇಟಿ ಕೊಟ್ಟಿಲ್ಲ, ಯಾವ ಮನೆಗಳಿಗೆ ಭೇಟಿ ಕೊಟ್ಟಿಲ್ಲ. ಇವತ್ತು ಮನೆಗಳು ಬಿದ್ದಿದ್ದಾವೆ, ಎಷ್ಟೋ ಜಾನುವಾರುಗಳು ಸಾವನ್ನಪ್ಪಿದ್ದಾವೆ, ಜನರಿಗೆ ಹಾನಿಯಾಗಿದೆ, ಜೀವ ಹಾನಿಯಾಗಿದೆ, ರೈತರು ಇವತ್ತು ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡಾರೆ. ಇದಕ್ಕೆಲ್ಲದಕ್ಕೂ ನಿಖರವಾದಂತ ಒಂದು ಸರ್ವೆಯನ್ನ ಮಾಡಿ ಇದಕ್ಕೆ ಆದಂತ ಹಾನಿಗಳನ್ನ ಬಹಳ ಕುಲಂಕುಷವಾಗಿ ಇವತ್ತು ನ್ಯಾಯ ಒದಗಿಸ್ಕೊಡ್ಬೇಕನ್ನಂತ ಕೂಗನ್ನ ನಾವು ಭಾರತೀಯ ಜನತಾ ಪಾರ್ಟಿ ಮಾಡಿದೀವಿ. ಈ ನಿಟ್ಟಿನಲ್ಲಿ ಸರ್ಕಾರ ಈ ಸಮಯಕ್ಕೆ ಅನುಗುಣವಾಗಿ ಕ್ರಮ ಕೈಗೊಳ್ಬೇಕನ್ನುವಂತ ಒತ್ತಡ ನಮ್ದಿದೆ.
ಇಲ್ಲ ಸರ್, ಎಲ್ಲೋ ಒಂದ್ ಕಡೆ ಸರ್ಕಾರ ರೈತರ ಜೊತೆ ಆಟ ಆಡ್ತಾ ಇದೆ. ರೈತರ ಗೋಳು, ರೈತರ ಕಷ್ಟ, ರೈತರ ನೋವಿನಲ್ಲಿ ಸರ್ಕಾರ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇಲ್ಲ. ಯಾವುದೇ ಒಂದು ನಷ್ಟಕ್ಕೆ ಒಂದು ಅವ್ರಿಗೆ ಒಂದು ಧೈರ್ಯ ತುಂಬಿ ಮಾಡೋಣ ಅಂತ ಒಂದು ಧೈರ್ಯ ಸಹ ಹೇಳ್ತಾ ಇಲ್ಲ. ಮಳೆಯಿಂದ ಪ್ರತಿನಿತ್ಯ ಈಗ ಮೊನ್ನೆ ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಸಿದ್ದರಾಮಯ್ಯ ಬಂದು ಹೋದ ನಂತರ ಸತತವಾಗಿ 4-5 ದಿನ ಸತತವಾಗಿ ಮಳೆ ಬಂದು ಅತಿಯಾಗಿ ಹೆಚ್ಚಾಗಿ ಸಂಪೂರ್ಣ ಹಾಳಾಗಿದೆ.
ಇವತ್ತು
ಈ ವಿಷಯವಾಗಿ ಸರ್ಕಾರ ಧ್ವನಿ ಎತ್ತಬೇಕು, ರೈತರಿಗೆ ಒಂದು ಅನುಕೂಲ ಆಗ್ಬೇಕು ಅಂತ ಒಂದು ಈ ಭಾಗದ ಒಂದು.
ಖಂಡಿತವಾಗಿಯೂ ಇನ್ನೂನು ನಾನು ಯಾಕೆ ಅದು ನಿಖರವಾದಂತ ಒಂದು ಇದು ಆಗ್ಬೇಕು, ಸರ್ವೆ ಆಗ್ಬೇಕಂತಂದ್ರೆ ಅಧಿಕಾರಿಗಳು ಅವರು ತಮ್ಮ ಕಚೇರಿಯಲ್ಲಿ ಕೂತು ಯಾವುದೋ ಒಂದು ಮೊಬೈಲ್ನಲ್ಲಿ ಇರುವಂತ ಅಂಕಿ ಸಂಖ್ಯೆಗಳನ್ನ ಹಾಕಿ ಸರ್ಕಾರ ಕೊಡಬಾರ್ದು. ಇದು ನೇರವಾಗಿ ರೈತರ ಹೊಲಗಳಿಗೆ, ರೈತರ ಮನೆಗಳಿಗೆ ಎಲ್ಲಿ ಜಾನುವಾರುಗಳ ಹಾನಿಯಾಗಿದೆ, ಜೀವ ಹಾನಿಯಾಗಿದೆ, ಮನುಷ್ಯರ ಜೀವ ಹಾನಿ, ರೈತರ ಜೀವ ಹಾನಿಯಾಗಿದೆ ಅಂಥದ್ದೆಲ್ಲ ಪರಿಶೀಲನೆ ಮಾಡಬೇಕು. ಎಲ್ಲಿ ಆತ್ಮಹತ್ಯೆಗಳಾಗಿದ್ದಾವೆ ಅದನ್ನ ಪರಿಶೀಲನೆ ಮಾಡಬೇಕು. ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂತ ಒಂದು ಪರಿಹಾರವನ್ನ ಕೊಡುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಬೇಕನ್ನುವಂತ ಒತ್ತಡವನ್ನ ನಾವು ಮಾಡ್ತೇವೆ.
ಸರ್, ಇಂದು ಒಂದ್ 4-5 ಕಡೆ ಸಮಸ್ಯೆ ಬಂದಿದೆ ಸರ್. ಗುಲ್ಬರ್ಗದಲ್ಲಿ ಸಮಸ್ಯೆ ಬಂದಿದೆ. ಇದು ಜಾತಿ ಗಣತಿ ಮಾಡ್ತಾ ಇದ್ದಾರೆ, ಮೊಬೈಲ್ ಆ್ಯಪ್ ಮುಖಾಂತರ ಒಂದು ಜಾತಿ ಗಣತಿ ಮಾಡ್ತಾ ಇರುತ್ತೆ. ನಿತ್ಯ 1-2 ಸಹ ಒಂದು ಕಂಪ್ಲೀಟ್ ಆಗ್ತಾ ಇಲ್ಲ ಸರ್ ಜಾತಿ ಗಣತಿ.
ಅದು ಎಲ್ಲಿ ಕಸದ ಬುಟ್ಟೆಗೆ ಹೋಯ್ತೇನೋ ಅನ್ನಿಸ್ತದೆ. ಏನ್ ಮಾತೆತ್ತಿದ್ರೆ ಸರ್ವರ್ ಡೌನು, ಮೊಬೈಲ್ ಆ್ಯಪ್ ಓಪನ್ ಆಗ್ತಾ ಇಲ್ಲ, ಇಂಥ ಹತ್ತು ಹಲವಾರು ಕಾರಣಗಳು ಇವತ್ತು ಮುಂದೆ ಬರ್ತಾ ಇದ್ದಾವೆ.
ಹೌದು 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 ಸರ್. ಇದೇ ವಿಷಯವಾಗಿ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಒಂದು ಮಗುವಿಂದ ಒಂದು ಜನನ ಸರ್ಟಿಫಿಕೇಟ್ ತಗೊಳ್ಬೇಕಾದ್ರೆ ಒಂದು ತಿಂಗಳು ಬೇಕಾಗುತ್ತೆ ಸರ್.
ಈಗ
10 ದಿನ 8 ದಿನದಲ್ಲಿ ಕೊಡ್ತಾರೆ ಅಂತ ಹೇಳ್ತಾರೆ. ಮುಂದೆ ಹೋದ್ರೆ ನಾಳೆ ಬನ್ನಿ, ನಾಡ್ದು ಬನ್ನಿ, ನಾಳೆ ಬನ್ನಿ, ನಾಡ್ದು ಬನ್ನಿ ಅಂತ ಮುಂದೆ ಹೋಗ್ತಾರೆ. ಪ್ರತಿಯೊಂದು ಇಲಾಖೆ ಒಂದು ಸರ್ವರ್ ಡೌನು, ಸರ್ವರ್ ಡೌನು ಇದೇ ಮಾತು ಹೇಳ್ತಾರೆ ಅವರು. ಏನು
ಇವತ್ತು ಒಂದ್ ಕಡೆ ನಾವು ಕರ್ನಾಟಕ ಅತ್ಯಂತ ಪ್ರಗತಿಪರ ರಾಜ್ಯ, ಸಿಲಿಕಾನ್ ವ್ಯಾಲಿ, IT industry ನಮ್ಮಲ್ಲೇ ಇದೆ ಎಲ್ಲ ಅಂತೀವಿ. ಒಂದ್ ಕಡೆ ಒಳ್ಳೆ ನಾವು ಸರ್ಕಾರ ಜನಪರ ಆಡಳಿತ ಅಂತ ಅಂತಾರೆ. ಇದು ಜನಪರ ಆಡಳಿತ ಅಂತ ನಾವು ಕೇಳಲಿಕ್ಕೆ ಬಯಸ್ತೇವೆ. ಇದು ಪ್ರತಿನಿತ್ಯ ಗೋಳು, ಕಚೇರಿಗಳಿಗೆ ಅಲೆದಾಡುವಂಥದ್ದೇ ಒಂದು ಇವತ್ತು ಶಿಕ್ಷೆಯನ್ನ ಅನುಭವಿಸ್ತಾ ಇರೋಂಥ ನಾಗರಿಕರು, ರೈತರು ಇರ್ಬೋದು, ವಿದ್ಯಾರ್ಥಿಗಳು ತಮ್ಮ ತಮ್ಮ ಬೇಕಾದಂಥ ಸರ್ಟಿಫಿಕೇಟ್ಗಳು ಇರ್ಬೋದು, ಇಂಥದ್ದು 371J eligibility certificate ಇರ್ಬೋದು, ಅವ್ರು ಬೇಕಾದಂಥ ಶೈಕ್ಷಣಿಕ ಸರ್ಟಿಫಿಕೇಟ್ಗಳು ಇರ್ಬೋದು, ಬೇರೆ ಬೇರೆ ದಾಖಲೆಗಳಿರ್ಬೋದು, ಇಂಥದ್ದು ಎಲ್ಲದಕ್ಕೂ ಇವತ್ತು ಪರದಾಡುವಂಥ ಕೆಲಸ ಇವತ್ತು ಈ ಸರ್ಕಾರ ಆ ಶಿಕ್ಷೆ ಸಾಮಾನ್ಯ ನಾಗರಿಕರಿಗೆ ಕೊಟ್ಟಿದೆ ಅನ್ನುವಂಥ ಮಾತನ್ನ ಹೇಳಕ್ ಬಯಸ್ತೇನೆ.
ಇಲ್ಲಿವರೆಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಅಮರನಾಥ್ ಪಾಟೀಲ್ ಅವರು ಒಂದು ರಾಜಕೀಯ ವಿಷಯವಾಗಿ ಮತ್ತು ರೈತರ ಸಮಸ್ಯೆಗಳ ವಿಷಯವಾಗಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದ ಹೇಳುತ್ತೇನೆ.
ನಮಸ್ಕಾರ.
Thank you sir.
Karunada Kirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.